ಯಲಹಂಕದಲ್ಲಿರೋ ಗಡಿ ಭದ್ರತಾ ಪಡೆಯ ತರಬೇತಿ ಕೇಂದ್ರದ ವತಿಯಿಂದ ನಂದಿಬೆಟ್ಟ ಸಮೀಪದ ಕಾರಹಳ್ಳಿಯಲ್ಲಿ ತಾಯಿ ಹೆಸರಿನಲ್ಲಿ ಒಂದು ಗಿಡ ಏಕ್ ಪೇಡ್ ಕೆ ನಾಮ್ ಘೋಷವಾಕ್ಯದಡಿಯಲ್ಲಿ ಬಿಎಸ್ಎಫ್ ಕೇಂದ್ರದಿಂದ ಸಸಿ ನೆಡುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಬಿಎಸ್ಎಫ್ ಹಿರಿಯ ಅಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಸುರೇಂದ್ರ ಕುಮಾರ್ ಸಿಂಗ್ ರವರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿರೋ ಎಲ್ಲ ಬಿಎಸ್ಎಫ್ ಕೇಂದ್ರಗಳ ಆವರಣದಲ್ಲಿ ಇಪ್ಪತ್ತೊಂದು ಸಾವಿರಕ್ಕೂ ಅಧಿಕ ಗಿಡ ನೆಡೋ ಗುರಿ ಹೊಂದಲಾಗಿದೆ. ಪ್ರತಿಯೊಬ್ಬರೂ ಪ್ರಕೃತಿಯನ್ನು ಉಳಿಸಿ ಬೆಳೆಸಬೇಕು ಅನ್ನೋದು ಇದರ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಜೀವನ್ ಮುಕ್ತಿ ಫೌಂಡೇಶನ್ನ ಮುಖ್ಯಸ್ಥರಾದ ರೂಪಾರವರು ಮಾತನಾಡಿ, ರಾಜ್ಯಾದ್ಯಂತ ಅಗತ್ಯ ಇರೋ ಸ್ಥಳಗಳಲ್ಲಿ ಸಸಿ ನೆಡುವುದು ನಮ್ಮ ಗುರಿಯಾಗಿದೆ. ಇದುವರೆಗೂ ಲಕ್ಷಕ್ಕೂ ಹೆಚ್ಚು ಗಿಡಗಳನ್ನು ನೆಡಲಾಗಿದ್ದು, ಈ ಅಭಿಯಾನದಡಿ ಸಸಿ ನೆಡೋ ಕಾರ್ಯ ಮುಂದುವರಿಯಲಿದೆ ಎಂದು ತಿಳಿಸಿದರು. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ನಿವೃತ್ತ ಅಧಿಕಾರಿ ಶ್ರೀ ರತ್ನಾಕರ್ ಅವರು ಮಾತನಾಡಿ, ಫಲ ಕೊಡೋ ಸಸಿಗಳನ್ನೇ ನೆಡುವುದು ಮುಖ್ಯ ಉದ್ದೇಶವಾಗಿದೆ. ಸಸಿ ನೆಡುವುದು ಮಾತ್ರವಲ್ಲದೆ ಅವುಗಳ ಆರೈಕೆ ಪ್ರತಿಯೊಬ್ಬರ ಜವಾಬ್ದಾರಿಯಾಗಬೇಕು ಎಂದರು. ಇದೇ ಸಂದರ್ಭದಲ್ಲಿ ಬಿಎಸ್ಎಫ್ ಹಿರಿಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಪರಿಸರ ಸಂರಕ್ಷಣೆ ಬಗ್ಗೆ ಕಾಳಜಿ ನಮ್ಮ ಸೆಂಟ್ರಲ್ ಬ್ಯಾಂಕಿಗೆ ಇದ್ದೇ ಇದೆ. ಆಗ ಈಗ ಈ ಪ್ರೋಗ್ರಾಮ್ ಈ ಬಿ ಎಸ್ ಎಫ್ ಅಲ್ಲಿ ಮಾಡ್ಬೇಕಂತೇಳಿ ತಿಳಿದಾಗ ನಮಗೆ ಇಂಥ ಒಳ್ಳೆ ಜಾಗದಲ್ಲಿ ಇಂಥ ಒಳ್ಳೆ ವಿವಿಧ ರೀತಿಯ ಫಲ ಪುಷ್ಪ ಫಲಗಳನ್ನು ಹಾಕೋ ಒಂದು ಪ್ರೋಗ್ರಾಮ್ ಒಂದು ಮಾಡೋದನ್ನು ನಮ್ಗೆ ಭಾಳ ಸಂತೋಷ ಆಯಿತು. ಅದರಿಂದ ನಾವು ಇದಕ್ಕೆ ಕೈ ಜೋಡಿಸಿದ್ದೀವಿ. ಇದ್ರ ಜೊತೆಗೆ ನಾನು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ರಿಟೈರ್ ಆದಮೇಲೆ H S R citizen forum ಅಂತ ಒಂದು ಆರ್ಗನೈಸೇಷನ್ ಮಾಡ್ಕೊಂಡು ಎಚ್ ಎಸ್ ಆರ್ ಅಲ್ಲಿ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಗಿಡ ನೆಟ್ಟು ಮೇಂಟೈನ್ ಮಾಡ್ತಾ ಇದ್ದೀವಿ. ಅದರಲ್ಲೇ ಗಿಡ ನೆಡೋದಲ್ಲ, ಇರೋ ಗಿಡಗಳನ್ನ ಪೋಷಣೆ ಮಾಡೋದು ತುಂಬ ಇಂಪಾರ್ಟೆಂಟು. ಏನಾಗ್ತದೆ, ಟಾರ್ ಹಾಕ್ತಾರೆ, ಸಿಮೆಂಟ್ ಹಾಕ್ತಾರೆ, ಅದನ್ನೆಲ್ಲ ನಾವು ತೆಗೆದು ಅದಕ್ಕೆ ಪೋಷಣೆ ಕೊಟ್ಟರೆ ಅದ್ರ ಜೀವ ಏನಿದೆ, ಮ- ಈಗ ಇಪ್ಪತ್ತ್ ಮೂವತ್ತು ವರ್ಷ ಬಾಳೋದು ನೂರು ವರ್ಷ ತನಕ ಬಾಳುತ್ತೆ. ಒಂದು ಮರ ಒಂದು ನೂರು ವರ್ಷ ಬಾಳಿದ್ರೆ ಅದ್ರ ಬೆಲೆ ಅರವತ್ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಬೆಲೆ ಆಗುತ್ತೆ ಒಂದು ಮರದ್ದು. ಆ ಉದ್ದೇಶ ನಾವೆಲ್ಲ ಮಕ್ಕಳಿಗೆಲ್ಲ ತಿಳುವಳಿಕೆ ಕೊಡಬೇಕು. ಇದೇ ರೀತಿ ಹೆಚ್ಚಿನ ನಾವು ಗಿಡಗಳನ್ನು ಹಾಕಿ ಅದನ್ನು ಕಾಪಾಡಬೇಕು ಅಂತೇಳಿ ನಮ್ಮ ಉದ್ದೇಶ. ಸೆಂಟ್ರಲ್ ಬ್ಯಾಂಕ್ ನಿಜವಾಗ್ಲೂ ಇನ್ನು ಮುಂದೆ ಕೂಡ ಈ ಕಾರೇಹಳ್ಳಿ ಕ್ಯಾಂಪಸ್ಸಲ್ಲಿ ಇನ್ನೂ ಇಪ್ಪತ್ತೊಂದು ಸಾವಿರ ಹಾಕೋದಕ್ಕೂ ನಾವು ಕೂಡ ಕೈ ಜೋಡಿಸ್ತೀವಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ರತ್ನಾಕರ್ ಅಂತ.
Okay.
Retired general manager from Central Bank of India.
Okay.
ನಮ್ಮ ಪಾರ್ಥಸಾರಥಿ ನಾಯ್ಡು ಅವರು.
Okay.
Uh, four hundred trees of jackfruits here, and uh, this uh, we are conducting this is on theme of uh, uh, that uh, ek plant mata ke naam, mother ke naam. So we are celeb- celebrating that. Uh, so we are very grateful to Missus Rupa and Cent- Central Bank im- officers who has helped us, who has supported us to a- achieve this event. Thank you very much. For
Sir, any target?
Sir.
Right. This year we have pla- planned uh, to plant more than twenty-one thousand plants uh, in this Karahalli and in B S F campus Bangalore and SEDCO campus. Yes.
Okay.
Three campus
Three campus.
totally twenty.
twenty-one thousand.
Twenty thousand.
Yes.
Okay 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 thank you, thank you sir.
Yes. More than. Thanks. Thanks. Thanks.
ಸತಿ ಗಿಡ ಹಾಕ್ತಾ ಇರೋದು. ಸೊ ನಾವು ಗಿಡನೂ ಹಾಕ್ತೀವಿ ಮತ್ತೆ ನಾವು ಮೇಂಟೈನ್ ಕೂಡ ಮಾಡ್ತೀವಿ. ಬರೀ ಗಿಡ ಹಾಕೋದೇ ಅಲ್ಲ, ದಯವಿಟ್ಟು ನೀರು ಹಾಕಿ, ಗೊಬ್ಬರ ಹಾಕಿ, ಒಂದು ಮಾನಸಿಕವಾದ ಒಂದು ಕನೆಕ್ಷನ್ ಮಾಡ್ಕೋಬೇಕು. ಸೊ ನಾವು ರೆಗ್ಯುಲರ್ ಆಗಿ ಬರ್ತಾ ಇರಬೇಕು. ಸೊ ಇವತ್ತಿಲ್ಲಿ ಆ, ಮೂವತ್ತೆಂಟು ಆ, ವಿವಿಧ ವೆರೈಟೀಸ್ ಆಫ್ ಜಾಕ್ ಫ್ರೂಟ್ ಹಲಸಿನ ಗಿಡಗಳನ್ನ ಹಾಕಿದ್ದೀವಿ. ಸೊ ಇದು ಒಂದು ಆ, ನಮ್ಮ ಚಿಕ್ಕ ಅಳಿಲು ಸೇವೆ ಪ್ರಕೃತಿಗೆ. ಸೊ ಎಲ್ಲರೂ ಈ ತರ ಒಂದು ಸೇವೆ ಮಾಡಿ, ಪ್ರಕೃತಿ ಉಳಿಸಿ, ನಾಡನ್ನು ಕಾಪಾಡಿ, ಕಾಡನ್ನು ಕಾಪಾಡಿ.
ಎಷ್ಟು ಪ್ಲಾಂಟ್ ಹಾಕಿದ್ರೆ ಎಲ್ಲೆಲ್ಲಿ?
ಇದುವರೆಗೂ
ನಾವು ಮ- ಮೂರು ವರ್ಷದಿಂದ ಮೂರು ವರ್ಷದಿಂದ ಪ್ಲಾಂಟೇಶನ್ ಮಾಡ್ತಾ ಇದೀವಿ, ಗಿಡಗಳು ಹಾಕ್ತಾ ಇದೀವಿ. ನಾವು ಬರೀ ದೇಸಿ ಗಿಡಗಳು ಹಾಕ್ತೀವಿ, ನಾವು ಫಾರಿನ್ ಗಿಡಗಳು ಹಾಕಲ್ಲ. ನಾವು ಆ, ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಸಿಗಳನ್ನ ಹಾಕಿದ್ದೀವಿ.
ಎಲ್ಲೆಲ್ಲಿ?
ಆ, ಬಾಂಬೆ, ಹುಬ್ಳಿ, ತುಮಕೂರು, ಶಿವಮೊಗ್ಗ, ಕ-
ಬೆಂಗಳೂರು.
ಕನಕಪುರ, ಮಾಗಡಿ.
ಕನಕಪುರ, ಸೊ ಎಲ್ಲ ಕಡೆ ಸರ್. ಒಂದು ನೂರ ಒಂದು ಐನೂರಿಂದ ಐನೂರು ಪ್ಲಸ್ ಇವೆಂಟ್ಸ್ ಮಾಡಿದ್ದೀವಿ. So C R P F, B S F, C I S F, army campus, police training centre, ಮಠಗಳು, ಸ್ಕೂಲ್ಗಳು, ಕಾಲೇಜ್ಗಳು, ಹಾಸ್ಪಿಟಲ್ಸ್ ಎಲ್ಲ ಕಡೆ sir.
Okay, thank you. ನಿಮ್ಮ ಹೆಸರು?
Thank you, thank ನನ್ನ ಹೆಸರು ರೂಪಾ ಅಂತ.
ಓಕೆ.
ಇನ್ಶಾ.